ಸಿಂಧನೂರು ನಗರದ ಪಿಡಬ್ಲ್ಯೂಡಿ ಕ್ಯಾಂಪ್ನ ಜೂನಿಯರ್ ಕಾಲೇಜ್ ಆವರಣದಲ್ಲಿ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಪಕ್ಕದಲ್ಲಿ ಬಾಲಕಿಯರ ಬೋಧನಾ ಕಟ್ಟಡ ಕಾಮಗಾರಿ ಪ್ರಾರಂಭವಾಗಿದ್ದು, ಈ ಕಟ್ಟಡ ನಿರ್ಮಾಣದಿಂದ ದಕ್ಷಿಣ ಗೇಟ್ ಸಂಪೂರ್ಣ ಮುಚ್ಚೋದ್ರಿಂದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅನಾನುಕೂಲ ಆಗ್ತದೆ. ಆದ್ದರಿಂದ ಈ ಕಟ್ಟಡ ಕಾಮಗಾರಿಯನ್ನ ಸ್ಥಳಾಂತರಗೊಳಿಸಬೇಕು ಅಥವಾ ತಕ್ಷಣ ರದ್ದುಪಡಿಸಬೇಕೆಂದು ಸಿಐಟಿಯು ಮುಖಂಡ ಶೇಖ್ ಶಾ ಖಾದ್ರಿ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಮಾಧ್ಯಮದ ಜೊತೆ ಮಾತನಾಡಿದವರು, ಸದರಿ ಕಟ್ಟಡದ ನಿರ್ಮಾಣದಿಂದ ಶಾಲಾ, ಕಾಲೇಜ್, ಹಾಸ್ಟೆಲ್ ವಿದ್ಯಾರ್ಥಿಗಳು, ಪಾಲಕರು ಹಾಗೂ ಸಾರ್ವಜನಿಕರಿಗೆ ಕಾಲೇಜು ಮೈದಾನದಿಂದ ಹೊರಹೋಗಲು ಮತ್ತು ಒಳಬರಲು ಪೂರ್ವ ಮತ್ತು ದಕ್ಷಿಣಕ್ಕೆ ದೊಡ್ಡ ಗೇಟ್ ಇರ್ತದೆ. ಕಾಲೇಜು ಪೂರ್ವಕ್ಕೆ ರಾಯಚೂರು ಸಿಂಧನೂರು ರಾಜ್ಯ ಹೆದ್ದಾರಿಗೆ ಇನ್ನೊಂದು ಮುಖ್ಯ ಗೇಟ್ ಇದೆ. ಆದರೆ ಅದು ಅಷ್ಟು ಸುರಕ್ಷಿತವಲ್ಲ. ಸಾವಿರಾರು ವಿದ್ಯಾರ್ಥಿಗಳು ಒಂದೇ ಬಾರಿಗೆ ಹೊರ ಹೋಗುವುದು ಮತ್ತು ಒಳಬರುವುದು ಮಾಡ್ತಾರೆ. ಇದರಿಂದ ಈಗ ದಕ್ಷಿಣಕ್ಕಿರುವ ಗೇಟ್ ಅತ್ಯಂತ ಸುರಕ್ಷಿತವಾಗಿದೆ ಅಂತ ತಿಳಿಸಿದರು. Venkatesh, NKS TV4 bureau report, Raichur.
ನಗರದ ಸರ್ಕಾರಿ ಬಾಲಕರ ಪ್ರೌಢಶಾಲೆ ಆವರಣದಲ್ಲಿ ಸುಮಾರು ಶಿಕ್ಷಣ ಸಂಸ್ಥೆಗಳಿದ್ದಾವೆ. RMS, ಆಮೇಲೆ ಕೇಂದ್ರೀಯ ವಿದ್ಯಾಲಯ, ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್, ಬಾಲಕರ ಪ್ರೌಢಶಾಲೆ ಮತ್ತು ಬೇರೆ ಬೇರೆ ಹಾಸ್ಟೆಲ್ಗಳು, ಸುಮಾರು ಶಿಕ್ಷಣ ಸಂಸ್ಥೆಗಳಿದ್ದಾವೆ. ಸುಮಾರು 1.9 ಎಕರೆ ಜಾಗದಲ್ಲಿ ಇಷ್ಟೆಲ್ಲ ಶಿಕ್ಷಣ ಸಂಸ್ಥೆಗಳು ನಡೆದಾವ ಮತ್ತು ಒಳ್ಳೆಯ ರೀತಿಯ ಒಂದು ಎಜುಕೇಷನ್ಗೆ ಇದು ಒಂದು ಸ್ಥಳ. ಆದರೆ ಇತ್ತೀಚೆಗೆ ಇಲ್ಲಿ ಒಂದು ಬಾಲಕಿಯರ ಬೋಧನಾಲಯ ಅಂಥೇಳಿ ಒಂದು ಕಟ್ಟಡ ಕೆಲಸ ಪ್ರಾರಂಭ ಆಗ್ಯದ. ಸಮಸ್ಯೆ ಆಗಿರೋದೇನೆಂದರೆ ಕಟ್ಟಡದ ಅವಶ್ಯಕತೆ ಅದ ಮತ್ತು ಇಲ್ಲಿ ಶಿಕ್ಷಣ ಸಂಸ್ಥೆಗಳ ಕಟ್ಟಡಗಳ ಆಗಬೇಕು. ಆದರೆ ಇಲ್ಲಿ ಒಂದು ರಾಜ್ಯ ಹೆದ್ದಾರಿ, ರಾಯಚೂರು ಟು ಸಿಂಧನೂರು ಒಂದು ರಾಜ್ಯ ಹೆದ್ದಾರಿಗೆ ಒಂದು ಮುಖ್ಯ ದ್ವಾರ ಅದ. ಎರಡನೆಯದು ದಕ್ಷಿಣಕ್ಕೆ ಒಂದು ಹೆಗಡೆ ಫಾರ್ಮ್ಗೆ ಹೋಗುವಂಥ ದಾರಿ ಅದ, ಅಲ್ಲಿ ಒಂದು ದೊಡ್ಡ ಗೇಟ್ ಅದ. ಇವು ಎರಡೂ ಗೇಟುಗಳು ಇಲ್ಲಿ ಯಾವುದೇ ಕಾರ್ಯಕ್ರಮ ನಡೆದಾಗ ಅಥವಾ ಇಲ್ಲಿಯ ವಿದ್ಯಾರ್ಥಿಗಳು ಒಂದೇ ಸಲ ಹೊರಗಡೆ ಹೋಗಬೇಕಾಗಿತ್ತಂದರೆ ಭಾಳ ಸುರಕ್ಷಿತವಾಗಿರುವಂತಹ ಗೇಟ್ ಅಂತೇಳಿದರೆ ಈ ಹೆಗಡೆ ಫಾರ್ಮ್ಗೆ ಹೋಗಿರುವಂಥ ರಸ್ತೆ ಗೇಟ್ ಏನದ ಅದು ಭಾಳ ಸುರಕ್ಷಿತವಾಗಿರುವಂತಹ ಗೇಟ್ ಆಗ್ಯದ. ಆದರೆ ಇನ್ನೊಂದು ಗೇಟ್ ಏನು ರಾಯಚೂರು ಟು ಸಿಂಧನೂರು ಹೆದ್ದಾರಿಗದ, ಅದು ಭಾಳ ಸುರಕ್ಷಿತವಾಗಿರುವಂತಹ ಗೇಟಲ್ಲ. ಅದು ಒಂದು ಹೆದ್ದಾರಿ ಆಗಿರೋದ್ರಿಂದ ಭಾಳಷ್ಟು ವಾಹನಗಳ ಓಡಾಟ ಅಲ್ಲಿ ಆಗ್ತದೆ. ಹೀಗಾಗಿ ವಿದ್ಯಾರ್ಥಿಗಳು ಒಂದೇ ಸಲ ಅಲ್ಲಿಗೇನಾದರೂ ಹೋಗೋದಕ್ಕೆ ಪ್ರಯತ್ನ ಮಾಡಿದರೆ ಅಪಘಾತಗಳಾಗುವಂತಹ ಸಾಧ್ಯತೆಗಳು ಬಹಳ ಇದ್ದಾವೆ. ಹೀಗಾಗಿ ಅದು ಒಂದು ಸುರಕ್ಷಿತವಾಗಿರುವಂತಹ ಒಂದು ಗೇಟ್ ಅಲ್ಲ. ಆದರೆ ಈಗಾಗಲೇ ಇರುವಂತಹ ಗೇಟ್ ಏನದ ಅದು ಮತ್ತು ಇದು ಎರಡೂ ಇದ್ದರೆ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ ಮತ್ತು ಯಾವುದೇ ಕಾರ್ಯಕ್ರಮ ನಡೆದರೆ ಸರಾಗವಾಗಿ ಸುರಕ್ಷಿತವಾಗಿ ಹೋಗೋದಕ್ಕೆ ಅನುಕೂಲ ಆಗ್ತದೆ. ಆದರೆ ಈಗ ಇಲ್ಲಿ ನಡೀತಿರುವಂಥ ಕಟ್ಟಡದಿಂದ ಆ ಗೇಟ್ ಸಂಪೂರ್ಣವಾಗಿ ಏನಪ್ಪ ಅಂದರೆ ಮುಚ್ಚೋಗ್ತದೆ. ಇದರಿಂದ ಮುಂದಿನ ದಿನಗಳಲ್ಲಿ ಒಳ ಹೋಗೋದಕ್ಕೆ ಹೊರಗೆ ಬರೋದಕ್ಕೆ ಒಂದು ಆ ರಾಜ್ಯ ಹೆದ್ದಾರಿಯ ಒಂದು ಗೇಟ್ ಏನಾದರೂ ಆದರೆ ಮುಂದೆ ಅಪಘಾತಗಳಾಗುವಂತಹ ಸಾಧ್ಯತೆಗಳು ಭಾಳಷ್ಟಿದ್ದಾವೆ. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಈ ಒಂದು ಅವೈಜ್ಞಾನಿಕವಾಗಿ ಆ ಗೇಟನ್ನು ಮುಚ್ಚುವಂಥದ್ದಾಗಿರ್ಬೋದು ಅಥವಾ ಅಲ್ಲಿ ಕಟ್ಟಡ ಕಟ್ಟುವಂಥದ್ದಾಗಿರ್ಬೋದು, ಅದು ಸರಿಯಲ್ಲ. ಇದರಿಂದ ಮುಂದೆ ಭಾಳಷ್ಟು ಸಮಸ್ಯೆಗಳಾಗುವಂಥ ಸಾಧ್ಯತೆಗಳಿದ್ದಾವೆ. ಇಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಹೆಚ್ಚು ಪಾಲಕರುಗಳು ಬಂದು ಹೋಗೋದಕ್ಕೆ ಆ ಗೇಟಿಂದು ಭಾಳ ಅವಶ್ಯಕತೆ ಅದ. ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಇದನ್ನು ಗಮನ ಹರಿಸಿ ಈಗಾಗಲೇ ಏನು ಕೆಲಸ ಪ್ರಾರಂಭ ಆಗ್ಯದ ಅದು ನಿಲ್ಲಿಸಬೇಕು. ಮತ್ತು ಅಲ್ಲಿ ಆ ಗೇಟಿನ ವ್ಯವಸ್ಥೆ ಮಾಡಿಕೊಂಡು ಇನ್ನೂ ಬೇಕಾದಷ್ಟು ಸರ್ಕಾರದ ಜಾಗ ಅದ, ಜಾಗನೇ ಇಲ್ಲ, ಇಲ್ಲಿ ಕಟ್ಟಡ ಕಟ್ಟೋದಕ್ಕೆ ಸಮಸ್ಯೆ ಆಗ್ತದ ಅಂತೇಳಿದರೆ ಬೇಕಾದ್ರೆ ಆ ಗೇಟ್ ಕ್ಲೋಸ್ ಮಾಡ್ಬೋದು. ಆದರೆ 9 ಎಕರೆಯಲ್ಲಿ ಭಾಳಷ್ಟು ವಿಶಾಲವಾಗಿರುವಂತಹ ಒಂದು ಜಾಗ ಅದ. ಅದಕ್ಕೆ ಸರ್ಕಾರದ ಅಧಿಕಾರಿಗಳು ಸಂಬಂಧಪಟ್ಟವರು ತಕ್ಷಣ ಈ ಕೆಲಸವನ್ನು ನಿಲ್ಲಿಸಿ ಆ ಗೇಟನ್ನು ಕಂಟಿನ್ಯೂ ಮಾಡಿಕೊಂಡು ಉಳ್ದಂಗೆ ಬೇರೆ ಎಲ್ಲಾದರೂ ಕಟ್ಟಡ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ನಮ್ಮ ಒಂದು ವಿನಂತಿ ಅದ.
ಅಂತ ಕಾಮಗಾರಿಯ ಬಗ್ಗೆ ಈಗ ಆಲ್ರೆಡಿ ನಾವು ಇಲ್ಲಿ ಇರ್ತಕ್ಕಂಥ ಪ್ರಾಂಶುಪಾಲರಾದಂಥ ಶಿವರಾಜ್ ಅವರಿಗೆ ಇದರ ಬಗ್ಗೆ ಗಮನಕ್ಕೆ ತಂದಿದ್ದೀವಿ. ಇದು ಸುಮಾರು 35 ಫೀಟ್ ಗೇಟ್ ಇದೆ ಇಲ್ಲಿ ಇರ್ತಕ್ಕಂಥದ್ದು. ಈ ಗೇಟನ್ನು ನಾವು ಅಲ್ಲೇ ಕೊಡ್ತೀವಿ ಇಲ್ಲೇ ಕೊಡ್ತೀವಿ ಅಂತೇಳಿ ಹರಕೆ ಉತ್ತರ ಕೊಡ್ತಾ ಇದ್ದಾರೆ ಅವರು. ಬಟ್ ಇಲ್ಲಿ ಎಲ್ಲಿ ಕೊಡೋಕ್ಕೆ ಜಾಗ ಇಲ್ಲ. 35 ಫೀಟ್ ಜಾಗ ಇಲ್ಲ ಗೇಟ್ ಕೊಡೋದಕ್ಕೆ. ಇಷ್ಟು ದೊಡ್ಡ ಗೇಟ್ ಕೊಡೋಕ್ಕೆ ಬರೋದಿಲ್ಲ. ಒಂದೇ ಆಮೇಲೆ ಅದಾದ ನಂತರ ಇಲ್ಲಿ ಬಾಯ್ಸ್ ಹಾಸ್ಟೆಲ್ ಇದೆ, ಅದ್ರ ಪಕ್ಕದಲ್ಲೇ ಲೇಡೀಸಿಂದು ಸಮೀಪ ಅಲ್ಲೇ ಪಕ್ಕದಲ್ಲೇ ಅದ್ರ ಪಕ್ಕದಲ್ಲೇ ಒಂದು ಲೇಡೀಸಿಂದು ಕಾಲೇಜ್ ಮಾಡ್ತಾ ಇದ್ದಾರೆ. ಇದು ಲೇಡೀಸಿಗೆ ಅಷ್ಟೊಂದು ಸುರಕ್ಷಿತ ಅಲ್ಲ. ಇದರ ಬಗ್ಗೆ ಅವರ ಗಮನಕ್ಕೆ ತಂದರೆ ಅವ್ರು ಶಿವರಾಜ್ ಅವರು ಏನಂತಾರೆ, ಇದನ್ನು ನಾವು ಲೇಡೀಸ್ ಹಾಸ್ಟೆಲ್ ಮಾಡ್ತೀವಿ ಅಂತಿದ್ದಾರೆ. ಯಾವುದೇ ಮಾಡಲಿ, ನಮಗೇನು ಅಭ್ಯಂತರ ಇಲ್ಲ. ನಮಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸುರಕ್ಷತೆ ಅಂತಂದರೆ ಸಾಕು. ನೀವು ಫಸ್ಟ್ ಆ ಕೆಲಸ ಮಾಡಿ ಆಮೇಲೆ ಕಾಮಗಾರಿ ಮಾಡಿ. ಇಲ್ಲ ಅಂತಂತಂದರೆ ಆ ಕಾಮಗಾರಿ ನೀವು ಮುಗಿದಿಂದ ಯಾರು ಯಾರಿಗೂ ಮಾತು ಕೇಳಲ್ಲ ನೀವು. ಅದಕ್ಕೋಸ್ಕರ ಇದನ್ನು ಕಾಮಗಾರಿನ ಕೂಡಲೇ ನಿಂದಿರಿಸ್ಬೇಕು. ಇದಾದ ನಂತರ ಅವರು ಕಾಮಗಾರಿ ಮಾಡ್ತಕ್ಕಂಥ ಒಬ್ಬ ಅಧಿಕಾರಿ ಬರ್ತಾ ಇದ್ದಾರೆ, KRIDLನ ಮಹಾಂತೇಶ್ ಅನ್ನುವ ಒಬ್ಬ ಅಧಿಕಾರಿ ಬರ್ತಾ ಇದ್ದಾರೆ. ಆಮೇಲೆ ಅಜ್ಮೀರ್ ಅಂತೇಳಿ ಅವರ ಸಹಾಯಕ ಒಬ್ಬರು ಬರ್ತಾ ಇದ್ದಾರೆ. ಅವರಿಗೆ ನಾವು ಹೇಳಿದ್ದೀವಿ. ಹೇಳಿದರೆ ಅವರು ನಮ್ಮ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಬರ್ತಾ ಇದ್ದಾರೆ. ಆಮೇಲೆ ವಿದ್ಯಾರ್ಥಿಗಳು ಹೇಳಿದ್ರಂತಂದರೆ ವಿದ್ಯಾರ್ಥಿಗಳಿಗೆ ನಿಮ್ಮ ಮೇಲೆ ಕೇಸ್ ಆಗುತ್ತೆ, ನಿಮ್ಮ ಲೈಫ್ ಸ್ಪೈಲ್ ಆಗುತ್ತಾ ಅಂತೇಳಿ ವಿದ್ಯಾರ್ಥಿಗಳಿಗೆ ಹೆದರ್ಸ್ತಾ ಇದ್ದಾರೆ. ನಾವು ಮಾತಾಡಿದೀವಿ ಅಂದರೆ ನಮಗೆ ಹೆದರ್ಸ್ತಾ ಇದ್ದಾರೆ. ಕೂಡಲೇ ಇವರು ಮಹಾಂತೇಶ್ ಅನ್ನೋ ವ್ಯಕ್ತಿ KRIDL ಗುತ್ತಿಗೆ ಆಧಾರದ ಮೇಲೆ ಇದ್ದರು ಅಂತೇಳಿ ಅಂತಿದ್ದಾರೆ. ಇವ್ರು ಯಾರು ಅನ್ನೋದನ್ನು ಇವ್ರ ಮೇಲೆ ಕಾನೂನು ಕ್ರಮ ವಹಿಸಬೇಕು. ಅದಾದ ನಂತರ ಕೂಡಲೇ ಇದು ನಿಂದಿರಿಸ್ಬೇಕು. ಇದು ಕಾಲೇಜಿನ 19 ಎಕರೆ ಜಾಗ ಇದು ಟೋಟಲ್. ಇವತ್ತ ನಮ್ಮ ಸಿಂಧನೂರಲ್ಲಿ ಸರ್ಕಾರಿ ಜಾಗ ಒತ್ತುವರಿ ಆಗಿದೆ, ಒತ್ತುವರಿ ಆಗಿದೆ ಅಂತೇಳಿ ಹಗಲು ರಾತ್ರಿ ಬೀದಿ ವ್ಯಾಪಾರದಲ್ಲಿ 100-200 ರೂಪಾಯಿ, 500 ರೂಪಾಯಿ ದುಡ್ಕೊಂತಿರ್ತಕ್ಕಂಥ ಬಡವ್ರ ಮೇಲೆ ಹಗಲು ರಾತ್ರಿ ದೌರ್ಜನ್ಯ ಮಾಡಿ ಕಿತ್ಸಿದ್ರು. ಆದರೆ ಇದು 19 ಎಕರೆ ಜಾಗನ ಈಗ ಆಲ್ರೆಡಿ ಎಲ್ಲರ ಗಮನಕ್ಕೂ ತಂದರೂ ಸತೆ, ಸರ್ಕಾರಿ ಜಾಗ ಖಾಲಿ ಇದೆ ಅಂದರೂ ಸತೆ ಇಂಥದ್ರ ಬಗ್ಗೆ ವಿಚಾರ ಮಾಡ್ತಾ ಇಲ್ಲ, ಯಾವ ಅಧಿಕಾರಿನೂ ವಿಚಾರ ಮಾಡ್ತಾ ಇಲ್ಲ. ಇದು ಈ ನೀತಿ ಏನಿದೆಯಲ್ಲ, ಇದಕ್ಕೆ ನಮ್ಮ ವಿರೋಧ ಇದೆ. ಕೂಡಲೇ ಇದನ್ನು ನಿಲ್ಲಿಸ್ರಿ. ಅವ್ನು ಮಾಂತೇಶ್ ಎಂಬ ಅಧಿಕಾರಿ ಯಾರಿದಾರ, ಅವನು ಮಾಂತೇಶ್ ಒಬ್ಬ ಇಲ್ಲಿ ಬಂದು ಏನು ಗೂಂಡಾಗಿರಿ ಮಾಡ್ತಾ ಇದ್ದಾನೋ ಅವನ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳ್ರಿ. ಅದಾದ ನಂತರ ವಿದ್ಯಾರ್ಥಿಗಳಿಗೆ ಯಾವುದೇ ರಸ್ತೆ ಅಪಘಾತ ಆತಂತಂದ್ರೂ ಸತೆ ನೀವೇ ನೇರವಾಗಿ ಜವಾಬ್ದಾರಿ ಆಗ್ತೀರಾ. ಈಗ ಆಲ್ರೆಡಿ ನಮ್ಮ ಪಕ್ಕದ ತಾಲೂಕಲ್ಲಿ, ಮಾನ್ವಿ ತಾಲೂಕಲ್ಲಿ ಲಾಯಲ್ ಸ್ಕೂಲಲ್ಲಿ ಆದಂಥ ರೀಸೆಂಟಾಗಿ ಒಂದು 4-5 ತಿಂಗಳ ಹಿಂದೆ ಆದಂಥ ಘಟನೆ ಇದೆ. ವಿದ್ಯಾರ್ಥಿಗಳ ಒಂದು ಸಾವಾಯಿತು. ಆ ಥರ ಘಟನೆ ನಮ್ಮ ಸಿಂಧನೂರಲ್ಲಿ ಆಗಬಾರ್ದು ಅನ್ನೋದು ಒಂದೇ ಉದ್ದೇಶ ಇದೆ. ನಾವಿಲ್ಲೇನೋ ಬೇರೆ ಒಂದು ಉದ್ದೇಶ ಇಟ್ಕೊಂಡು ಅವ್ರಿಗೆ ಅಬ್ಜೆಕ್ಷನ್ ಮಾಡ್ತಾ ಇಲ್ಲ. ಆದ ಕಾರಣ ದಯವಿಟ್ಟು ಈ ಕಾಮಗಾರಿನ ಕೂಡಲೇ ನಿಂದಿರ್ಸ್ರಿ, ಕೂಡಲೇ ನಿಂದಿರ್ಸ್ರಿ. ಇದನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸಹಾಯ ಆಗಂಗೆ ಇದನ್ನು ಮಾಡ್ರಿ. ಅದಾದ ನಂತರ ಈ 19 ಎಕರೆ ಕಾಲೇಜ್ ಗ್ರೌಂಡ್ ಏನಿದೆ ಇದನ್ನು ಹದ್ದುಬಸ್ತು ಮಾಡಿಸಿ ಇದಕ್ಕೆ ಸಫಿಸೆಂಟ್ ಆದಂಥ ಜಾಗ ಸಿಗುತ್ತೆ. ಆ ಜಾಗದಲ್ಲಿ ನೀವು ರೂಮ್ಗಳನ್ನ ಬೇಕಾದರೆ ಕಟ್ಕೊಳ್ಬೋದು. ಇದ್ರ ಬಗ್ಗೆ ಹೇಳಿದ್ರು ಸತೆ ಈಗ ಅವರು ನಿಂದ್ರಿಸ್ತಾ ಇಲ್ಲ ಕೆಲಸ, ಡೈಲಿ ಡೈಲಿ ಸ್ಪೀಡ್ ಮಾಡ್ತಾ ಇದ್ದಾರೆ ಕೆಲಸ. ಹಂಗಾಗಿ ಈಗ ಅವ್ರು ನಿಂದ್ರಿಸ್ಲಿಲ್ಲ ಅಂದರೆ ಈ ಮುಂದಿನ ದಿನದಲ್ಲಿ ನಾವು ತಹಸೀಲ್ ಆಫೀಸ್ ಮುಂದೆ ಪ್ರತಿಭಟನೆ ಮಾಡ್ತೀವಿ.